बोलो भारत माता की, बोलो भारत माता की, ವಂದೇ. ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. 2 ದಿನಗಳ ಕಾಲ
ಸರ್ ಬಂದ್ ನೋಡ್ರಿ, ಸರ್ ಬಂದ್ ನೋಡಿ.
ಕುಸ್ತಿ ಪಂದ್ಯಾವಳಿ, ಬಾಲಕ ಮತ್ತು ಬಾಲಕಿಯರ ಕುಸ್ತಿ ಪಂದ್ಯಾವಳಿ ಈ ಒಂದು ಸುಂದರವಾಗಿರುವಂತಹ ಮಹಾವಿದ್ಯಾಲಯದ ಆವರಣದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಮಾನ್ಯ ಶಾಸಕರು ವಿದ್ಯುಕ್ತವಾಗಿ ಇದನ್ನ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್ ಬಂದ್ ನೋಡ್ರಿ.
ಜೋರಾದ ಚಪ್ಪಾಳೆ ಮೂಲಕ ಕ್ರೀಡಾ ಅಭಿಮಾನಿಗಳು, ಕ್ರೀಡಾಪಟುಗಳು ಜೋರಾದ ಚಪ್ಪಾಳೆ ಮೂಲಕ.
ಇವತ್ತ Sindagi ನಗರದಲ್ಲಿ ತಾಲೂಕಾ ಶಿಕ್ಷಣ ಪ್ರಸಾರಕ ಮಂಡಳಿಯ ಒಂದು ಬೃಹತ್ ಪ್ರಮಾಣದ ಒಂದು ಮೈದಾನದಲ್ಲಿ 23, 24, 25, 5 ಈ 3 ದಿನಗಳ ಕಾಲ ನಡೆಯುತ್ತಿರುವಂತಹ ಈ ಕುಸ್ತಿ ಪಂದ್ಯಾವಳಿಯನ್ನು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ. ಇವತ್ತು ನಮ್ಮ ಪದವಿ ಪೂರ್ವ ಇಲಾಖೆಯ ಉಪನಿರ್ದೇಶಕರು ಹೇಳಿದಂತೆ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಈ ಪಂದ್ಯಾವಳಿಯನ್ನು Sindagi ನಗರದಲ್ಲಿ ಏರ್ಪಾಡು ಮಾಡಬೇಕು, ಈ ಒಂದು ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮೂರ್ನಾಲ್ಕು ಇವತ್ತು ಪೂರ್ವ ಸಭೆಗಳನ್ನು ಆಯೋಜನೆ ಮಾಡಿ ಜಿಲ್ಲೆಯ ಎಲ್ಲ ಪ್ರಾಚಾರ್ಯರಿರ್ಬೋದು, ದೈಹಿಕ ಶಿಕ್ಷಕರಿರ್ಬೋದು, Sindagi ನಗರದ ನಮ್ಮ ಎಲ್ಲ ಕಾಲೇಜಿನ ಇವತ್ತು ಪ್ರಾಚಾರ್ಯರು, ಅಧ್ಯಕ್ಷರು, ದೈಹಿಕ ಶಿಕ್ಷಕರು ಅವರ ಒಂದು ಸಹಕಾರ, ಅವರು ಒಂದು ಈ ಕ್ರೀಡೆಗೆ ಕೊಟ್ಟಂತ ಒಂದು ಚೈತನ್ಯವನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಬೇಕಾತೈತಿ. ಯಾಕಂತಂದ್ರೆ ಇಂಥ ಒಂದು ರಾಜ್ಯ ಮಟ್ಟದ ಕ್ರೀಡೆ ಯಶಸ್ವಿಗೊಳಿಸ್ಬೇಕಾಗಿತ್ತಂದ್ರೆ ಅದು ashokmanaguli ಒಬ್ಬರಿಂದ ಸಾಧ್ಯ ಇಲ್ಲ. ಈ ಊರಿನ ಮಹಾಜನತೆ, ಈ ಶಿಕ್ಷಣ ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿ, ಈ ಶಿಕ್ಷಣ ಸಂಸ್ಥೆಯ ಎಲ್ಲ ಪ್ರಾಚಾರ್ಯರಿಂದ, ಇವತ್ತು ಪ್ರಾಧ್ಯಾಪಕರಿಂದ ಪ್ರತಿಯೊಬ್ಬರು ನಾವು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಪ್ರಯತ್ನ ಮಾಡಿದ ಸಂಬಂಧ ಇಷ್ಟೊಂದು ಅದ್ಧೂರಿಯಾದ ಕ್ರೀಡಾಕೂಟ ಇಲ್ಲಿ ಇವತ್ತ ಜರುಗ್ಯದ ಅಂತೇಳಿ ಬಹಳ ಅಭಿಮಾನದಿಂದ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಈ ಕ್ರೀಡಾಕೂಟ ಇಲ್ಲೇ ಯಾಕೆ ಮಾಡಬೇಕು, Sindagi ನಗರದಲ್ಲೇ ಯಾಕೆ ಮಾಡ್ಬೇಕಂತ ಅನ್ನೋದು ಇವತ್ತು ನಾವು ಒಂದು 2 ನಿಮಿಷದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. Sindagi ತಾಲೂಕಂದ್ರೆ ಇವತ್ತ ಕುಸ್ತಿ ಪಟುಗಳ ಇವತ್ತೊಂದು ತವರ ಮನೆ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯರು, ನನ್ನ ವಿದ್ಯಾಗುರುಗಳಾದ ಸನ್ಮಾನ್ಯ ಬೂದ್ಯಾ ಸರ್ಗೆ ನಾ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. 40-50 ವರ್ಷಗಳ ಹಿಂದೆ ಇಲ್ಲಿ ಗರಡಿ ಮನೆಯನ್ನು ಸ್ಥಾಪನೆ ಮಾಡಿ ಇವತ್ತು ಕುಸ್ತಿ ಪಟುಗಳಿಗೆ ಪ್ರೋತ್ಸಾಹ ನೀಡಿದಂಥ ಸನ್ಮಾನ್ಯ ದಿವಂಗತ ಬೂದ್ಯಾ ಸರು ಇವತ್ತು ಕುಸ್ತಿ ಪಟುಗಳಿಗಾಗಿ ಇಡೀ ತಮ್ಮ ಜೀವನವನ್ನು ತೆಗೆದಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಇವತ್ತು ಅವರು ಬಿಟ್ಟು ಹೋದಂಥ ಈ ಕ್ರೀಡೆಯನ್ನು ಮುಂದಿನ ಈ ಯುವ ಪೀಳಿಗೆಗೆ ವರ್ಗಾಯಿಸಬೇಕು. ಈ 27 ಜಿಲ್ಲೆಗಳಿಂದ ಆಗಮಿಸಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಈ ಕ್ರೀಡೆಯನ್ನು ಅವರು ವೀಕ್ಷಣೆ ಮಾಡಿ ಈ ಕುಸ್ತಿ ಕ್ರೀಡೆಯನ್ನು ಇವತ್ತು ಬೆಳೆಸಬೇಕು. ಯಾಕಂತಂದ್ರೆ ಕುಸ್ತಿ ಕ್ರೀಡೆಗೆ ತನ್ನದೇ ಆದ ಒಂದು ಪ್ರಾಚೀನವಾದ ಇತಿಹಾಸ ಐತಿ. ಆ ಇತಿಹಾಸದ ಜೊತೆಗೆ ಇದೊಂದು ದೇಶೀಯ ಕ್ರೀಡೆ. ಈ ಕ್ರೀಡೆ ಉಳಿಬೇಕು, ಬೆಳಿಬೇಕಾಗಿತ್ತಂದ್ರೆ ಇಂಥ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರ ಜೊತೆಗೆ ನಾವು ಕ್ರೀಡಾಪಟುಗಳನ್ನು ಇವತ್ತು ನಾವು ಪ್ರೋತ್ಸಾಹಿಸುವುದು ನಮ್ಮದೊಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಸ್ಥೆಯ ಅರ್ಧ ಆಡಳಿತ ಮಂಡಳಿ ಸದಸ್ಯರಿರ್ಬೋದು, ಊರಿನ ಗಣ್ಯಮಾನ್ಯರು, ನಾವೆಲ್ಲರೂ ಸೇರಿ ಈ ಕ್ರೀಡೆಯನ್ನು ಇವತ್ತು ರಾಜ್ಯ ಮಟ್ಟದ ಕ್ರೀಡೆಯನ್ನು ಇಲ್ಲಿ ಆಯೋಜನೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ನಾವು ತೆಗೆದುಕೊಂಡೆವು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಂತೇಶ್ ದುರ್ಗಿಯವರಾಗಿರ್ಬೋದು, ನಮ್ಮ ಪ್ರಾಚಾರ್ಯರಾದ ಹೆಗ್ಗಣದೊಡ್ಡಿಯವರಾಗಿರ್ಬೋದು, ನಮ್ಮ ಪ್ರಾಧ್ಯಾಪಕರಾದ ಇವತ್ತು ಕಿಣಗಿ ಅವರು, ಅಂಬರೀಶ್ ಬಿರಾದರ್ ಅವರು, ರವಿ ಗೋಲಾ ಅವರು, ಇವತ್ತು ಸಾಕಷ್ಟು ಜನ ಇವತ್ತು ದೈಹಿಕ ನಿರ್ದೇಶಕರು ಕಳೆದ 15-20 ದಿವಸಗಳಿಂದ ನಿರಂತರವಾಗಿ ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ದುಡಿಮೆ ಮತ್ತು ಪ್ರಯತ್ನ ಮಾಡ್ಯಾರ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸಹಿತ ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.